ಕಾಶಿ ತುಂಬೆ ಬೆಳೆಯೋದು ಹೇಗೆ? ತುಂಬೆ ಅಂದ ತಕ್ಷಣ ನಮಗೆ ನೆನಪಾಗುವುದು ಬಿಳಿಯ ಬಣ್ಣದ ಹೂವುಗಳು. ಈಶ್ವರನ ಪೂಜೆನಲ್ಲಿ ಬಿಲ್ಪತ್ರೆ ಎಷ್ಟು ಇಂಪಾರ್ಟೆಂಟು, ತುಂಬೆ ಹೂವು ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಬಿಳಿ ಬಣ್ಣದ ತುಂಬೆ ನೀವೆಲ್ಲ ಜಾಸ್ತಿ ನೋಡಿರ್ತೀವಿ ಅಲ್ವಾ? ಬಟ್ ಇದರಲ್ಲಿ ಹೆಂಗ್ ಗೊತ್ತಾ, ಎಲೆಗಳು ತುಂಬಾ ಚೂಪಾಗಿರುತ್ತೆ, ಉದ್ದುದ್ದಕ್ಕೆ ಚೂಪಾಗಿ ಸಣ್ಣದಾಗಿರೋ ಎಲೆ. ಬಟ್ ಈ ಕಾಶಿ ತುಂಬೆ ತುಂಬೆ ಹೂವೇನೆ, ಅದೂ ತುಂಬೆನೆ, ಬಟ್ ಬಿಳಿ ಬಣ್ಣಕ್ಕೆ ಹೊರತಾಗಿ ವೆರೈಟಿ ಆಫ್ ಬಣ್ಣಗಳು ಇರುತ್ತೆ. ಮತ್ತೆ ಈ ಬಿಳಿ ಬಣ್ಣದ ಪುಟ್ ಪುಟಾಣಿ ಹೂವಾದ್ರೆ ಕಾಶಿ ತುಂಬೆ ಆ ಬಿಳಿ ಬಣ್ಣದಕ್ಕಿಂತ ಒಂದ್ 4-5 ಪಟ್ಟು ದೊಡ್ಡದಾಗಿರುತ್ತೆ. ಪಿಂಕ್ ಕಲರ್ ಇರುತ್ತೆ, ಬೇಬಿ ಪಿಂಕ್ ಇರುತ್ತೆ, ಕನಕಾಂಬರ ಕಲರ್ ಇರುತ್ತೆ, ಆಮೇಲೆ ಲ್ಯಾವೆಂಡರ್ ಕಲರ್ ಇರುತ್ತೆ, ರೆಡ್ ಇರುತ್ತೆ. ನನ್ನ ಫ್ರೆಂಡ್ ಅಂತೂ ಬ್ಲೂ ಕೂಡ ಇದೆ ಅಂತ ವಾದಿಸಿದ್ಲು. ನಾನು ನೋಡಿದ್ದೀನಿ ಡಾರ್ಕ್ ಬ್ಲೂ, ನೇವಿ ಬ್ಲೂ ಅಂತೆಲ್ಲ ಇರಬಹುದು, ನನಗೆ ಗೊತ್ತಿಲ್ಲ. ಮತ್ತೆ ನಿಮ್ ಕಡೆ ಇದನ್ನ ಕಾಶಿ ತುಂಬೆ ಅಂತ ಕರೀತಾ ಇರಬಹುದು, ಇದಕ್ಕೆ ಬೇರೆ ಇನ್ನೇನಾದ್ರೂ ಹೆಸರು ಇರಬಹುದು. ಬಟ್ ಮುಖ್ಯವಾದ ಪಾಯಿಂಟ್ಗೆ ಬರ್ತೀನಿ. ಈ ತುಂಬೆ ಗಿಡನ ಬೆಳೆಸೋದು ಹೇಗೆ? ಇದು ಮರದ ಥರ, ಸಂಪಿಗೆ ಮರದ ಥರ ದೊಡ್ಡದಾಗೆಲ್ಲ ಆಗಲ್ಲ. ತುಳಸಿ ಗಿಡ ಬೆಳೆಸಿದಾಗ ಆ ತುಳಸಿ ಎಷ್ಟು ಜಾಗ ತಗೊಳುತ್ತೋ ತುಂಬೆನೂ ಆಲ್ಮೋಸ್ಟ್ ಅಷ್ಟೇ ತಗೊಳ್ಳೋದು. ಹೆಚ್ಚು ಅಂದ್ರೆ ಒಂದು 2 ಅಡಿ ಬೆಳಿಬೋದೇನೋ, 2-3 ಅಡಿ ಪೊದೆ ಥರ ಬೆಳೆಯುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಮತ್ತು ನಿಮ್ಗೇನು ಕಷ್ಟ ಆಗಲ್ಲ ಮನೆಯಲ್ಲಿ ತುಂಬೆ ಗಿಡನ ಬೆಳೆಸೋದಿಕ್ಕೆ. ಸೊ ಮುಖ್ಯವಾದ ಪಾಯಿಂಟ್ ಏನಂದ್ರೆ ತುಂಬೆ ಗಿಡ ಬೆಳೆಸೋದು, ಕಾಶಿ ತುಂಬೆ ಬೆಳೆಸೋದು ಹೇಗೆ? ತುಂಬೆ ಆಗಲಿ ಕಾಶಿ ತುಂಬೆ ಆಗಲಿ ಕಟಿಂಗ್ಸ್ ಇಂದ ಬರುವಂಥದ್ದಲ್ಲ. ಗುಲಾಬಿ ಇರಲಿ, ದಾಸವಾಳ ಇರಲಿ, ನಾವು ಖಂಡಿತ ಕಟಿಂಗ್ಸ್ನ ತಗೊಂಡ್ ಬಂದೇನೇನೆ ಗಿಡನ ಬೆಳೆಸೋದು. ಬಟ್ ತುಂಬೆ ಹಾಗಲ್ಲ, ಎರಡೇ ಆಪ್ಷನ್ಸು. ಮೊದಲನೇದು, ಯಾರ್ದಾರು ಮನೇಲಿ ತುಂಬೆ ಗಿಡ ಬೆಳೆದಿದ್ರೆ ಅವ್ರನ್ನ ಕೇಳ್ಬಿಟ್ಟು ಒಂದು ಸಣ್ಣದಾಗಿರೋ ಸಸಿನ ತಗೊಂಡ್ ಬಂದು ಮನೇಲಿ ನೆಡೋದು, ಇದು ಮೊದಲನೇ ಆಪ್ಷನ್. ಎರಡನೇದಂದ್ರೆ ಈ ಕಾಶಿ ತುಂಬೆ ಎಲ್ಲ ಬಿಟ್ಟ ಮೇಲೆ, ಅಂದ್ರೆ ಇವತ್ತು ಹೂವ ಅರಳಿದೆ, ಒಂದು 2 ದಿನಕ್ಕೆ ಈ ಹೂವ ಮುದುಡಿ ನೆಲಕ್ಕೆ ಬಿದ್ದು ಬಿಡತ್ತೆ. ಬಿದ್ದ ಮೇಲೆ ಇಲ್ಲಿ ತೆನೆ ಇರುತ್ತಲ್ಲ, ಈ ಹೂವಿನ ಅಂಚಿನಲ್ಲಿ ತೆನೆ, ಈ ತೆನೆ ಒಣಗಿದಾಗ, ಅಂದ್ರೆ ಒಣಗಿದ ತೆನೆಗಳನ್ನ ನೀವು ಹುಷಾರಾಗಿ ಕಿತ್ತುಕೊಂಡಾಗ ಪ್ರತಿಯೊಂದು ತೆನೆನಲ್ಲೂ 2-3 ಬೀಜಗಳು ಇರುತ್ತೆ. ಆ ಬೀಜಗಳನ್ನ ನೀವು ನೋಡ್ಬೋದು. ಒಂಥರ ಬಲ್ತಿರೋದಾದ್ರೆ ಕಪ್ಪು ಬಣ್ಣ ಇರುತ್ತೆ ಬೀಜ, ಇನ್ನೂ ಬಲ್ತಿಲ್ಲ ಎಳೆ ಬೀಜ ಅಂದಾಗ ಒಂಚೂರು ದಂತದ ಬಣ್ಣ ಇರುತ್ತೆ. ಸೊ ಬಲ್ತಿರೋ ತೆನೆಗಳನ್ನ ತಗೊಂಡು ಬಂದು ಹುಷಾರಾಗಿ ನಿಮ್ಮ ಮನೆಯ ಪಾಟಲ್ಲಿ ಮಣ್ಣಿನ ಮೇಲೆ ಉದುರಿಸಿದ್ರೆ ಸಾಕು. ಆರಾಮಾಗಿ ಒಂದು 15 ದಿನದಲ್ಲಿ ಕಾಶಿ ತುಂಬೆ ಗಿಡ ಫಸ್ಟ್ ಕ್ಲಾಸ್ ಆಗಿ ಬಂದಿರತ್ತೆ.
ಸೊ ಒಂದ್ಸಾರ್ತಿ ನಿಮ್ಮ ಮನೇಲಿ ಚೆನ್ನಾಗಿ ತುಂಬೆ ಗಿಡ ಬೆಳೆಸಿದ್ರೆ ಮತ್ತೆ ನೀವು ಇನ್ನೆಲ್ಲೂ ಹುಡ್ಕೊಂಡು ಹೋಗೋ ಅಗತ್ಯನೇ ಇಲ್ಲ. ಇನ್ನು ಬೇಕಾದಷ್ಟು ಜನ ಕೂಡ ಕೊಡ್ಬೋದು. ಯಾಕಂದ್ರೆ ನಾವು ಹೂವನ್ನ, ಎಲ್ಲಾ ಹೂವು ನಾವೇ ಕಿತ್ರು, ಪ್ರಕೃತಿನೇ ಹೂವುಗಳನ್ನ ಬೀಳಿಸಿದ್ರು ತೆನೆ ಅಂತೂ ರೆಡಿ ಆಗೇ ಆಗತ್ತೆ, ಬೀಜಗಳು ಸಿಕ್ಕೇ ಸಿಗತ್ತೆ, ಗಾಳಿಗೆ ಬೀಜ ಪ್ರಸರಣ ತಂತಾನೆ ಆಗತ್ತೆ. ನಾವೇ ಹಾಕ್ಬೇಕು ಅಂತಾನೂ ಇಲ್ಲ. ಗಾಳಿ ಬೀಸ್ತಾ ಇದ್ದ ಹಾಗೇನೆ ಆ ಭತ್ತದ ತೆನೆಗಳು ಇದ್ದಂಗಿರುತ್ತಲ್ಲ, ಅದು ಒಡ್ಕೊಂಡು ಒಳಗಡೆ ಇರೋ ಬೀಜಗಳು ನೆಲದ ಮೇಲೆ ಮಣ್ಣಿನ ಮೇಲೆ ಬಿದ್ದು ಸಾಕಷ್ಟು ಗಿಡಗಳು ಬರುತ್ತೆ. ಸೊ ನಿಮ್ಗೆ ಈ ಹೂವಿನ ಗಿಡ ಇಷ್ಟ ಆದ್ರೆ ನೆಕ್ಸ್ಟ್ ಟೈಮ್ ಎಲ್ಲಾದ್ರೂ ನೋಡಿದ್ರೆ ಖಂಡಿತ ಒಂದು ಎರಡು ಸಸಿಗಳನ್ನ, ಬೇರೆ ಬೇರೆ ಬಣ್ಣದ ತುಂಬೆ ಹೂವುಗಳಿರುವಂತಹ ಸಸಿಗಳನ್ನ ತಗೊಂಡು ಬನ್ನಿ, ಮನೆಯಲ್ಲಿ ಬೆಳೆಸಿ ಹೂವುಗಳನ್ನ ಅಫ್ಕೋರ್ಸ್ ನಮ್ಮ ಈಶ್ವರನಿಗೆ ಪೂಜೆ ಮಾಡಿ.